ಸ್ನೇಹಿತರೆ ನಮಸ್ಕಾರ. ಇವತ್ತು ನಾವು ಕುಣಿಗಲ್ ನ್ಯಾಯಾಲಯದ ಸಂಕೀರ್ಣದಲ್ಲಿ ಇದ್ದಂಥ ಒಂದು ಹೆಜ್ಜೇನನ್ನು ರಕ್ಷಣೆ ಮಾಡಿದ್ದೀವಿ. ಯಾಕೆ ಅಂತ ಅಂದರೆ ಅರಣ್ಯಾಧಿಕಾರಿಗಳು ಶಂಕರ್ ಹಾಗೂ ಮತ್ತು ಕಿರಣ್ ಅವರ ಸಹಕಾರದ ಮತ್ತು ಮಾರ್ಗದರ್ಶನದ ಮೇರೆಗೆ ಇವತ್ತು ರಕ್ಷಣೆ ಮಾಡಿ ಅರಣ್ಯ ಪ್ರದೇಶಕ್ಕೆ ಈ ಜೇನನ್ನು ಬಿಡುವಂಥ ಕೆಲಸ ಮಾಡಿದ್ದೀವಿ. ಇದುವರೆಗೂ ನಾವು ಜೇನು ಕಾರ್ಯಾಚರಣೆ ಮಾಡಬೇಕಾದ್ರೆ ಹಲವಾರು ಕ್ವಶನ್ ಬಂದು, ಈಗ ಸರ್ ಏನೋ ಒಂದು ಕ್ವಶನ್ ಕೇಳ್ತಾ ಇದ್ದಾರಂತ ಹೇಳಿ ಸರ್.
ಸರ್, ಈಗ ಜೇನು ಕಚ್ಚಿ ಸುಮಾರು ಜನ ಸತ್ತರು ಅಂತಾರಲ್ಲ, ಅದು ನಾವು ರಕ್ಷಣೆ ಮಾಡ್ಕೊಳ್ಳೋದು ಹೇಗೆ?
ತುಂಬ ಒಂದು ಗುಡ್ ಕ್ವಶನ್. ಯಾಕೆ ಅಂತ ಅಂದರೆ ಮನುಷ್ಯನ ಬದುಕು ತುಂಬ ಕ್ಷಣಿಕ. ಯಾವ ಸಂದರ್ಭದಲ್ಲಿ ಬೇಕಾದರೂ ಮನುಷ್ಯನ ಸಾವು ಸಂಭವಿಸ್ಬೋದು. ಅದು ಜೇನಿಂದ ಕೂಡ ಆಗಿರ್ಬೋದು. ಬಂಧುಗಳೇ, ಜೇನು ಕಡಿದು ಮನುಷ್ಯ ಸತ್ತಿರೋ ನಿದರ್ಶನಗಳು ತುಂಬ ಇದೆ. ಹೆಚ್ಚಾಗಿ ನಮಗೆ ಸಾವು ಸಂಭವಿಸೋದು ಸಾವಿನ ಸಂದರ್ಭದಲ್ಲಿ, ಅಂದರೆ ಈ ಮಣ್ಣು ಮಾಡೋಕ್ಕೆ ಹೋಗುವಂಥ ಸಂದರ್ಭದಲ್ಲಿ. ನಮ್ಮ ಪದ್ಧತಿಯಲ್ಲಿ ಏನಾಗುತ್ತೆ ಅಂದರೆ ಸುತ್ತ ಏನಿದೆ ಅಂತ ಗೊತ್ತಿರಲ್ಲ, ಜೇನಿರುತ್ತಾ ಅಥವಾ ಏನಿದೆ ಅಂತ ಹೇಳಿ ಅವ್ರ ಕರ್ತವ್ಯ ಅವ್ರು ಮಾಡ್ತಾ ಇರ್ತಾರೆ. ಅಂದರೆ ಸತ್ತ ದೇಹವನ್ನು ತೊಗೊಂಡೋಗ್ಬೇಕಾದ್ರೆ ಕೊಳ್ಳಿ ಬೆಂಕಿ ತೊಗೊಂಡೋಗೋ ಕೆಲಸ ಮಾಡ್ತಿರ್ತಾರೆ. ಅದರಿಂದ ಹೊಗೆ ಬರ್ತಾ ಇರುತ್ತೆ. ಹೊಗೆ ಬಂದಾಗ ಏನಾಗುತ್ತೆ, ಅಕ್ಕಪಕ್ಕದಲ್ಲಿ ಇದ್ದಂಥ ಜೇನುಗಳೇನು ಮಾಡ್ತವೆ, ಆ ಹೊಗೆಯ ಒಂದು ಸ್ಮೆಲ್ಗೆ, ಆ ವಾಸನೆಗೆ ಅಲ್ಲಿಂದ ಮೇಲ್ಗಡೆ ಏಳ್ತವೆ, ಆ ಹೊಗೆ ಕಡೆ ಬರ್ತವೆ. ಬಂದಾಗ ಏನು ಮಾಡ್ತಾರೆ, ನಮ್ಮ ಹತ್ರ ಬಂದಾಗ ಜೇನನ್ನು ಮನುಷ್ಯನ ಸಣ್ಣ ಸ್ವಭಾವ, ಸ್ವಾಭಾವಿಕ ಸ್ವಭಾವ ಏನು ಅಂತ ಅಂದರೆ ಅದನ್ನು ಹೊಡೆಯುವಂಥದ್ದು. ಈ ರೀತಿ ಬಂದಾಗ ಹೊಡೆದಾಗ ಏನಾಗುತ್ತೆ, ಆ ಜೇನಿಗೆ ನೋವಾಗುತ್ತೆ. ನಾವೇ ಹೊಡೆದಾಗ ಹಿಂತಿರುಗಿಸ್ಕೊಂಡು ಬೈತೀವಿ, ಹೊಡಿತೀವಿ. ಅಂಥದ್ರಲ್ಲಿ ಅದೊಂದು ಜೀವಿ ಏನು ಮಾಡುತ್ತೆ, ಆ ಕೀಟ ನಮ್ಮ ಮೇಲೆ ದಾಳಿ ಮಾಡುತ್ತೆ. ದಾಳಿ ಮಾಡಿದಾಗ ಏನಾಗುತ್ತೆ, ಆ ಕಚ್ಚಿದ ಜಾಗವನ್ನು ಯಾವುದೇ ಮನುಷ್ಯ ಆದರೆ ಸ್ವಾಭಾವಿಕವಾಗಿ ಉಜ್ಜುತ್ತಾನೆ. ಉಜ್ಜಿದಾಗ ಒಂದು ಫೆರಮಿನ್ ಕ್ರಿಯೇಟ್ ಆಗುತ್ತೆ. ಆ ಫೆರಮಿನ್ ಏನು ಮಾಡುತ್ತೆ, ಈ ಮನುಷ್ಯನ ದೇಹದ ಬೆವರು ಮತ್ತು ಜೇನಿನ ದೇಹದ ಒಂದು ಬೆವರು, ಆ ಫೆರಮಿನ್ನು ರಾಣಿ ಜೇನಿಗೆ ಸಂದೇಶ ಹೋಗುತ್ತೆ. ರಾಣಿ ಜೇನಿಗೆ ಸಂದೇಶ ಹೋದಾಗ ನನ್ನ ಕುಟುಂಬದ ಒಬ್ಬ ಸದಸ್ಯನಿಗೆ ಆಪತ್ತಾಗಿದೆ, ಸಮಸ್ಯೆ ಆಗಿದೆ ಅಂತ ಹೇಳಿ ಮಾಡುತ್ತೆ. ರಾಣಿ ಜೇನು ಒಂದು ಮೆಸೇಜ್ ಕೊಡುತ್ತೆ. ಏನು, ಆ ಜೇನಿನ ಗೂಡಿನಲ್ಲಿ ಇರೋವಂಥ ಸೈನಿಕ ನೊಣಗಳಿಗೆ ಒಂದು ಸಂದೇಶ ಕೊಡುತ್ತೆ, ನೀವು ಅಟ್ಯಾಕ್ ಮಾಡಿ, ನಮ್ಮ ಕುಟುಂಬಕ್ಕೆ ಸಮಸ್ಯೆ ಆಗಿದೆ ಅಂತ ಹೇಳಿ ಸಂದೇಶ ಕೊಟ್ಟಾಗ ಆ ಜೇನು ನೊಣಗಳು ಆ ವ್ಯಕ್ತಿಯ ಮೇಲೆ ಅಟ್ಯಾಕ್ ಮಾಡ್ತವೆ. ಹಾಗಾಗಿ ಕೆಲವರು ಅಂದ್ಕೊಳ್ತಾರೆ, ಸುತ್ತ ಯಾರಿಗೂ ಕಡಿತಿರಲ್ಲ, ಆ ಯಪ್ಪನಿಗೆ ಒಬ್ಬನಿಗೆ ಕಡಿತಾ ಇದೆ, ಅವನೊಬ್ಬ ಡೆತ್ ಆಗಿದ್ದಾನೆ ಅಂತ ಅಂದರೆ ಈ ಫೆರಮನ್ ಅಂದರೆ ಈ ಸಂದೇಶ ಆ ವ್ಯಕ್ತಿಗೆ ಮತ್ತು ಆ ಜೇನುಗೂಡಿಗೆ ಆದಂಥ ಸಂದರ್ಭದಲ್ಲಿ ಇದು ಒಂದು ಪ್ರಕ್ರಿಯೆ. ಆದರೆ ಬಚಾವಾಗೋದು ಹೇಗೆ, ಇದು ಮುಖ್ಯವಾದ ಇವರ ಕ್ವಶನ್ಗೆ ಆನ್ಸರು. ಬಂಧುಗಳೇ, ಅಂಥ ಸಂದರ್ಭದಲ್ಲಿ ಜೇನು ನಿಮ್ಮ ಹತ್ರ ಬಂದಾಗ ದಯವಿಟ್ಟು ಹೊಡಿಯೋಕ್ಕೆ ಹೋಗಬೇಡಿ. ಯಾಕೆ ಅಂದರೆ ಯಾವ ಜೇನು ಹುಳು, ನಾಗರಾವಿರ್ಬೋದು ಅಥವಾ ಯಾವುದೇ ಪ್ರಾಣಿ ಇರ್ಬೋದು, ಸ್ವಾಭಾವಿಕವಾಗಿ ತಂತಾನೇ ಅಟ್ಯಾಕ್ ಮಾಡಲ್ಲ.
ಅದು ರಕ್ಷಣೆಗೋಸ್ಕರ ಇದು ಮಾಡ್ತಾ ಇರುತ್ತೆ. ಹಾಗಾಗಿ ಯಾರೂ ಅದನ್ನು ಹೊಡಿಯೋಕ್ಕೆ ಹೋಗ್ಬಿಡಿ. ಅಕಸ್ಮಾತ್ ಹೊಡೆದ್ರಿ, ಎರಡನೇ ಆಪ್ಷನ್ನು, ನಿಮಗೆ ಕಚ್ಚಿದಾಗ ಉಜ್ಜುತ್ತೀರಿ, ಉಚ್ಚಕ್ಕೆ ಹೋಗಬೇಡಿ. ಏನು ಮಾಡಬೇಕು ಅಂದರೆ ಅದರಲ್ಲಿ ಒಂದು ಮುಳ್ಳಿರುತ್ತೆ, ಆ ಮುಳ್ಳನ್ನ ಕಿತ್ತಾಕಿ ಯಾವುದಾದ್ರೂ ಅಕ್ಕಪಕ್ಕ ಸಿಗೋವಂಥ ಸೊಪ್ಪನ್ನ ಅದ್ರ ಮೇಲೆ ಸವರಿ ಉಜ್ಜಿ.
ಯಾವುದೇ ಥರ ಸೊಪ್ಪು.
ಹಾಗೆ ಯಾವುದೇ ಥರ ಸೊಪ್ಪಾಗಿರ್ಬೋದು, ನಿಮಗೆ ಸಿಗುವಂಥ ಎನಿ ಸೊಪ್ಪು, ಅಂದರೆ ಹಸಿರು ಸೊಪ್ಪುಗಳು, ಅಂದರೆ ಒಣ ಸೊಪ್ಪಿಂದ ಆಗಲ್ಲ, ಹಸಿರು ಸೊಪ್ಪು, ಅದರಲ್ಲಿ ರಸ ಉತ್ಪಾದನೆ ಆಗಬೇಕು. ಅಂಥ ಸೊಪ್ಪುಗಳಿಂದ ತಿಕ್ಕಿದಾಗ ಏನಾಗುತ್ತೆ, ಆ ರಾಣಿ ಜೇನಿಗೆ ಫೆರಮನ್ ಕಟ್ಟಾಗತ್ತೆ. ರಾಣಿ ಜೇನಿಗೆ ಫೆರಮನ್ ಕಟ್ಟಾಗೋದ್ರಿಂದ ನಾವು ಮುಂದೆ ಆಗುವಂಥ ದೊಡ್ಡ ಸಮಸ್ಯೆನ ದೂರ ಮಾಡ್ಕೋಬೋದು. ಇನ್ನೂ ಅತಿ ಹೆಚ್ಚು ಒಂದು ದೊಡ್ಡ ಗುಂಪೆ ನಮ್ಮ ಮೇಲೆ ಅಟ್ಯಾಕ್ ಮಾಡ್ತಾ ಇದೆ ಜೇನುಹುಳ ಅಂತ ಸಂದರ್ಭದಲ್ಲಿ ನೀವು ಬದುಕಬೇಕು ಅಂತ ಅಂದರೆ ಮುಖವನ್ನು ದೇಹದ ಕಡೆ ಮಾಡಿ, ಬೆನ್ನನ್ನು ಮೇಲ್ಭಾಗದಲ್ಲ ಮಾಡಿ, ಅಂಗೈನ ಭೂಮಿ ಕಡೆ ಮಾಡಿ ನೀವು ಮಲಗಬೇಕು. ಅಂದರೆ ಯಾವುದೇ ರೀತಿ ಅಳ್ಳಾಡಬಾರ್ದು, ದೇಹವನ್ನು ಅಲುಗಾಡಿಸ್ಬಾರ್ದು. ಈ ರೀತಿ ನೀವು ಮಲ್ಕೊಂಡಾಗ ಅರ್ಧ ಗಂಟೆ ನಿಮ್ಮ ಸುತ್ತಲೂ ಜೇನುಗಳು ಏನು ಮಾಡ್ತದೆ, ರಾಶಿ ಕಟ್ಟಿ ನಿಮ್ಮನ್ನು ಸುತ್ತಲೂ ಬರುತ್ತೆ ಹೊರತು ಮಲಗಿದ ವ್ಯಕ್ತಿಗೆ ಜೇನು ಕಚ್ಚಲ್ಲ. ಹಾಗಾಗಿ ಆ ಜೇನು ಅರ್ಧ ಗಂಟೆ ನಿಮ್ಮನ್ನು ಸುತ್ತ ನೋಡಿ ಹೊರಟೋಗುತ್ತೆ. ಇದರಿಂದ ನಿಮ್ಮ ಬದುಕನ್ನು ಉಳಿಸ್ಕೋಬೋದು. ಇಷ್ಟು ಮಾಡೋದ್ರಿಂದ ಅಪಾಯಕಾರಿ ಸಂದರ್ಭದಲ್ಲಿ ಜೇನಿನಿಂದ ಪಾರಾಗುವಂಥ ಲಕ್ಷಣಗಳು. ಈ ದಿನ ನಾವು ಒಂದು ಜೇನಿನ ರಕ್ಷಣೆ ಮಾಡಿದ್ದೀವಿ. ಇದು ಹೆಜ್ಜೇನು. ಇದನ್ನು ಈಗ ಅರಣ್ಯಾಧಿಕಾರಿ ಶಂಕರ್ ಅವರ ಸಮ್ಮುಖದಲ್ಲಿ ಅವರ ಅರಣ್ಯ ಪ್ರದೇಶಕ್ಕೆ ಬಿಡುವಂಥ ಕೆಲಸನ ಮಾಡ್ತಾ ಇದ್ದೀವಿ. ದಯವಿಟ್ಟು ಈ ವಿಡಿಯೋ ನೋಡ್ತಾ ಇರೋ ಎಲ್ಲರೂ ಕೂಡ ದಯವಿಟ್ಟು ಶೇರ್ ಮಾಡಿ. ಯಾಕೆ ಅಂದರೆ ನೀವೊಂದು ಶೇರ್ ಮಾಡುವಂಥ ವಿಡಿಯೋ 4 ಜೀವವನ್ನು ಉಳಿಸುವಂಥ ಪುಣ್ಯದ ಕೆಲಸ ಬರುತ್ತೆ. ಹಾಗಾಗಿ ಶೇರ್ ಮಾಡಿ ಅಥವಾ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಾಮೆಂಟ್ ಮಾಡಿ. ಇದುವರೆಗೂ ನೋಡಿದ್ದಕ್ಕೆ ಧನ್ಯವಾದಗಳು.